ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ನೇಹ ದೀಪಕ್ ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನೀವೇ ನೋಡ್ತಿರ್ಬೋದು, ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ನನ್ನ ಮುಂದೆ ಏನಪ್ಪ ಇದು ಓಲೆಗಳ ಅಂಗಡಿಗಳನ್ನೇ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತ ನಿಮ್ಗೆ ಅನಿಸ್ಬೋದು. ಇವತ್ತು ನಾನು ನಿಮಗೆ ನನ್ನ ವ್ಲಾಗಲ್ಲಿ ತೋರಿಸ್ತಿರೋದೇನು ಅಂದರೆ, ನನ್ನ ಹತ್ರ ಇರೋ earings collection ನ ತುಂಬ ದಿನದಿಂದ ನಿಮಗೆ ತೋರಿಸ್ಬೇಕು ಅಂತ ನಾನು ಅನ್ಕೊತಾನೇ ಇದ್ದೆ, ಆದರೆ ಯಾಕೋ ಟೈಮ್ ಕೂಡ ಬರ್ತಾ ಇರಲಿಲ್ಲ. ಸೊ ಇವತ್ತು ನಿಮಗೆ ನಾನು ಆಲ್ಮೋಸ್ಟ್ ನನ್ನ ಚೈಲ್ಡ್ಹುಡ್ ಡೇಸ್, ಅಂದರೆ ನನ್ನ ಹೈಸ್ಕೂಲ್ ಕಾಲೇಜ್ ಡೇಸಿಂದ ಯೂಸ್ ಮಾಡ್ತಿರೋ ಇಯರಿಂಗ್ಸ್ ಇಂದ ಹಿಡಿದು ಇವಾಗಿನವರೆಗೂ ಲೇಟೆಸ್ಟ್ ಆಗಿ ನಾನು ಯಾವ್ಯಾವ ಇಯರಿಂಗ್ಸ್ ತೊಗೊಂಡಿದ್ದೀನಿ ಪ್ರತಿಯೊಂದು ನಾನು ತೋರಿಸ್ತಾ ಹೋಗ್ತೀನಿ. ಸೊ ಇದರಿಂದ ನಿಮಗೂ ಒಂಥರ ಐಡಿಯಾ ಬರ್ಬೋದು, ಓ ಈ ಥರ ಇಯರಿಂಗ್ಸು ಈ ಥರ ಡ್ರೆಸ್ಸಸ್ಗೆ ಅಥವಾ ಸ್ಯಾರೀಸ್ಗೆ, ಈ ಥರ ಟ್ರೆಡಿಷ್ನಲ್ ವೇರ್ಗೆ, ವೆಸ್ಟರ್ನ್ ವೇರ್ಗೆ ಸೂಟ್ ಆಗುತ್ತೆ ಅಂತ ನಿಮಗೂ ಒಂದು ಐಡಿಯಾ ಸಿಗುತ್ತೆ ಇದರಿಂದ. ಸೊ ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ, ಆಮೇಲೆ ನಿಮಗೆ ಯಾವ ಇಯರಿಂಗ್ ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಇವಾಗ ನಾನು ನಂದು ಹಳೇ ಇಯರಿಂಗ್ಸಿಂದ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಈವನ್ ನನ್ನ ಒಂದು ರೇಟ್ ಕೂಡ ತೆಗ್ದಿಲ್ಲ ನಿಮಗೆ. ಬ್ಯೂಟಿಫುಲ್ ಬ್ಲೂ ಇಯರಿಂಗ್ ಅಲ್ಲ, ರಾಯಲ್ ಬ್ಲೂ ಕಲರ್ ಇಯರಿಂಗ್ ನಿಮಗೆ ಕಾಣಿಸ್ತಿರ್ಬೋದು. ನಾನು ಯಾವುದೋ ಕಾಲದಲ್ಲಿ ತಗೊಂಡಿರೋದು ಇದನ್ನು, ಆಲ್ಮೋಸ್ಟ್ ನನ್ನ ಮದುವೆಗೂ ಮುಂಚೆ. ಇದ್ರ ಮೇಲೆ ರೇಟು ಬರ್ದಿದೆ ನೋಡಿ, 78 ರುಪೀಸ್ ಅಂತ. ಇನ್ನೂ ನಾನು ಅದನ್ನು ನೀಟಾಗಿ ಎತ್ತಿಟ್ಟಿದ್ದೀನಿ. ಅವಾಗವಾಗ ಯಾವುದಾದ್ರ ಡ್ರೆಸ್ಸು ಅಥವಾ ಯಾವ್ದಾರ ಸ್ಯಾರಿಗೆ ಮ್ಯಾಚ್ ಆದರೆ ನಾನು ಅದನ್ನು ವೇರ್ ಮಾಡ್ತೀನಿ. ಸೊ ಅದೇ ಥರ ಇನ್ನೊಂದು ನೋಡಿ, ಇದೊಂದು beautiful pink colour with stones, white stones ಇದೆ. ಇದು ಅಷ್ಟೇ, ಎಷ್ಟು 115 ರುಪೀಸ್ ಅಂತ ಬರ್ದಿದೆ. ಇದು ತುಂಬ ಹಿಂದೆ ನಾನು ಯಾವಾಗಲೂ ಪರ್ಚೇಸ್ ಮಾಡಿರೋದು, ಈಗಲೂವರೆಗೂ ಇದನ್ನು ಜೋಪಾನವಾಗಿ ಎತ್ತಿಟ್ಟಿದ್ದೀನಿ. ಹಾಗೆ ನೋಡಿ, ಈ ಥರದ್ದೆಲ್ಲ ಅವಾಗ ಬರ್ತಾಯಿತ್ತಲ್ಲ ಇಯರಿಂಗ್ಸು, ಇದೆಲ್ಲ ಯೂಶ್ವಲಿ ಹ್ಯಾಂಡ್ ಮೇಡ್ ಇರುತ್ತೆ, ಥ್ರೆಡ್ಡಲ್ಲಿ ಮಾಡ್ತಾರೆ. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಲೈಟ್ ವೆಯ್ಟ್ ಇರುತ್ತೆ ಇದೆಲ್ಲ. ಆಮೇಲೆ ಇನ್ನೊಂದು ತೋರಿಸ್ಬೇಕು ನಿಮಗೆ. ಹಾಂ, ಇದೆಲ್ಲ ನೋಡಿ, ನಾನು ಈ ಥರ ಈ ಸಿಲ್ಕ್ ಥ್ರೆಡ್ಸ್ ಇಂದ ಮಾಡಿರೋ ಇಯರಿಂಗ್ಸ್ಗಳು, ಈ ಥರದ ಕಲೆಕ್ಷನ್ಸ್ಗಳು ಒಂದಷ್ಟಿದೆ. ಇದು ಎರಡು colour, red and pink. So ಈ ಥರ ಎಲ್ಲ ತುಂಬ ಟ್ರೆಂಡ್ ಇತ್ತು, ಅದೆಲ್ಲ ನಾನು ಅವಾಗ ತಗೊಂಡು ವೇರ್ ಮಾಡ್ತಾ ಇದ್ದೆ. ಈವನ್ ಈಗಲೂ ಕೂಡ ವೇರ್ ಮಾಡ್ತೀನಿ. ಆಮೇಲೆ ಇದು ನೋಡಿ, this beautiful jhumka made out of silk threads. ಇದು ಈವಾಗ್ಲೂ ನಾನು ವೇರ್ ಮಾಡ್ತೀನಿ ಡ್ರೆಸ್ಸಸ್ಸು ಸ್ಯಾರೀಸ್ ಮೇಲೆ. ಯಾವಾಗೆಲ್ಲ ನಾನು ಇಯರಿಂಗ್ಸ್ ಹಾಕ್ಕೊಂಡು ಹೋಗ್ತೀನಿ, ಲೈಕ್ ಪ್ರತಿಯೊಬ್ಬರು ಅಯ್ಯೋ ತುಂಬ ಚೆನ್ನಾಗಿದೆ, ಲೈಕ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಹೇಳಬೇಕು ವೀಕ್ಷಕರೇ, ನನಗೆ ಯೂಶಲಿ ಸ್ಟಡ್ಸ್ ಹಾಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ಈವನ್ ನನ್ನ ಡೈಲಿ ವೇರ್ಗೂ ಅಷ್ಟೇ ನನಗೆ ಸ್ಟಡ್ಸ್ ಇದೆ, ಗೋಲ್ಡ್ ಇಯರಿಂಗ್ಸ್ ಇದ್ದರೂ ನನಗೆ ಹಾಕಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ಮುಂಚೆಯಿಂದನೂ ನಂಗೆ ಅದೊಂದು ಕ್ರೇಜು, ಈ ಥರ ಇಯರಿಂಗ್ಸ್ ಕಲೆಕ್ಟ್ ಮಾಡಬೇಕು ಅನ್ನೋದು ಸಿಕ್ಕಾಪಟ್ಟೆ ಕ್ರೇಜ್ ನನಗೆ. ಅದಕ್ಕೆ ಇಷ್ಟೊಂದು ಇಯರಿಂಗ್ಸ್ ಕಲೆಕ್ಷನ್ಗಳಾಗಿರೋದು. ಇದು ಒಂದು ನೋಡಿ, ಇನ್ನೊಂದು ಒಂಥರ ಹಾಫ್ ವೈಟ್ ಅಂತ ಹೇಳ್ಬೋದು, ಸಿಲ್ಕ್ ಥ್ರೆಡ್ಡಿಂದ ಮಾಡಿರೋದು. It's all light weight ಇದೆ ಇದು, ತುಂಬ ಚೆನ್ನಾಗಿರುತ್ತೆ ಒಂಥರ ಎಲ್ಲ ಡ್ರೆಸ್ಸಸ್ ಮೇಲೆ, ಟ್ರೆಡಿಷ್ನಲ್ ವೇರ್ ಮೇಲೆಲ್ಲ. ಸೊ ಇದು ನೋಡಿ, ಇದು ಒಂದು ಬ್ಯೂಟಿಫುಲ್ ಇಯರಿಂಗ್. ಇದು ಆ್ಯಕ್ಚುಲಿಯಾಗಿ ಇದು ಸೆಟ್ ಇದು, ಬಟ್ ಇದ್ರದ್ದು ಸರ ಎಲ್ಲೋ ಕಾಣಿಸ್ತಾ ಇಲ್ಲ, ತೋರ್ಸೋಣ ಅಂತಂದರೆ ಇದೇ ಥರನೇ ಸೇಮ್ ಇದು ಇಯರಿಂಗ್ ಹೇಗಿದೆ ಅದೇ ಥರನೇ ಒಂದು ಸರ ಬರುತ್ತೆ. ಇದು ತುಂಬ ವರ್ಷಗಳ ಹಿಂದೆ, ಆಲ್ಮೋಸ್ಟ್ ಒಂದು ಏನಿಲ್ಲ ಅಂದರೂ ಒಂದು 19-20 ಇಯರ್ಸ್ ಬ್ಯಾಕೇ ತೊಗೊಂಡಿರ್ಬೋದು ಇದನ್ನು. ಇನ್ನೂ ನೋಡಿ ನಾನು ಅದನ್ನು ಜೋಪಾನವಾಗಿ ಎತ್ತಿಟ್ಟಿದ್ದೀನಿ. ಈಗಲೂ ಈ ಥರದ್ದು ಡ್ರೆಸ್ ಕಲರ್ ಯಾವ್ದಾರ ಇದ್ದರೆ, ಸ್ಯಾರಿ ಮ್ಯಾಚಿಂಗ್ ಯಾವ್ದಾರ ಇದ್ದರೆ ನಾನು ಅದನ್ನು ಯೂಸ್ ಮಾಡ್ತಾ ಇರ್ತೀನಿ. ಸೊ ಹಾಗೆ ಇವಾಗ ಮಧ್ಯದಲ್ಲಿ ಒಂದಿಷ್ಟು ಬೇರೆ ಕಲೆಕ್ಷನ್ಸ್ ನೋಡ್ತಾ ಹೋಗೋಣ. ಸೊ ಇದು ಹಾಗೆ ನಾನು ಕಾಲೇಜ್ ಡೇಸಲ್ಲಿ ಯೂಸ್ ಮಾಡ್ತಾ ಇದ್ದೆ. See this one metal earrings, green colour. ಆಮೇಲೆ ಇದೆಲ್ಲ ಈ ಥರದ ಇಯರಿಂಗ್ಸ್ಗಳಿದೆಯಲ್ಲ, ಸೊ ಕ್ಯೂಟ್ ಕ್ಯೂಟ್ ಇಯರಿಂಗ್ಸು. ಇದು ಗ್ರೀನ್ ಕಲರ್, ಸಿ ಇಲ್ಲಿ ಯೆಲ್ಲೋ ಕಲರ್ ನೋಡಿ, ಇದು ಪಿಂಕ್ ಒಂಥರ ಸ್ಟೋನ್ ಇದ್ದಂಗಿದೆ ಇದು ಒಂಥರ ಇದು. ಮತ್ತು this one blue colour earring. ಇದೆಲ್ಲ ಹ್ಯಾಂಡ್ ಮೇಡು. ಇದನ್ನೆಲ್ಲ ಮನೆಯಲ್ಲಿ ಆ್ಯಕ್ಚುಲಾಗಿ ನಾನು ನನ್ನ ಮಗಳು ಸೇರಿಕೊಂಡೆ ನಾವು ಇದನ್ನು, ಅದು ಜ್ಯುವೆಲ್ರಿ ಮೇಕಿಂಗ್ ಅಂತ ಬರುತ್ತೆ ನೋಡಿ ಒಂದು ಬಾಕ್ಸು, ನನ್ನ ಮಗಳು ಬರ್ಡೇಗೆ ಯಾರೋ ಗಿಫ್ಟ್ ಕೊಟ್ಟಿದ್ರು. ಆವಾಗ ನಾವು ಅದನ್ನು ಕುತ್ಕೊಂಡು ಇದನ್ನೆಲ್ಲ ನಾವು ಈ ಇಯರಿಂಗ್ಸ್ ಎಲ್ಲ ನಾವು ಮನೆಯಲ್ಲೇ ಮಾಡಿರೋದು. ವೆರಿ ಕ್ಯೂಟ್ ಅಲ್ಲ ಇದೆಲ್ಲ. ಆ್ಯಕ್ಚುಲಾಗಿ ನಾನು ರೆಗ್ಯುಲರಾಗಿ ಸುಮ್ಮನೆ ಮನೇಲಿದ್ದಾಗ ವೇರ್ ಮಾಡ್ತಾ ಇರ್ತೀನಿ. ಹಾಗೆ ನನ್ನ ಡ್ರೆಸ್ಸಸ್ಗೂ ಮ್ಯಾಚಿಂಗ್ ಇದ್ದರೆ ನಾನು ಹಾಕೋತಾ ಇರ್ತೀನಿ. ಇದೆಲ್ಲ ನೋಡಿ, ಇದೆಲ್ಲ ಆ್ಯಕ್ಚುಲಾಗಿ ಎಷ್ಟು ಗೊತ್ತಾ, ತುಂಬ ಕಡಿಮೆ. ಜಸ್ಟ್ ನಾನು ಇದಕ್ಕೊಂದು 20 ರುಪೀಸೋ 30 ರುಪೀಸೋ ನಾನು ಪೇ ಮಾಡಿದ್ದೀನಿ. ಆ್ಯಕ್ಚುಲಾಗಿ ನಮ್ಮನೆ ಹತ್ರ ಪಾಪ ಒಬ್ಬರು ತಾತ ಡೈಲಿ ಬರ್ತಾರೆ, ಒಂದಿಷ್ಟು ಇಯರಿಂಗ್ಸ್ ಎಲ್ಲ ಸೆಲ್ ಮಾಡ್ತಾರೆ. ಇದೆಲ್ಲ ಜಸ್ಟ್ 30 ನೋಡಿ, ಇದೆಲ್ಲ ಎಷ್ಟು ಕ್ಯೂಟ್ ಕ್ಯೂಟ್ ಇಯರಿಂಗ್ಸು. 30-40 ರುಪೀಸಿಗೆ ನಾನು ಅವ್ರ ಹತ್ರ ಪರ್ಚೇಸ್ ಮಾಡಿದ್ದೀನಿ. See this is one beautiful ಒಂದು ಜುಮ್ಕಾ ಟೈಪು. ಇದು ನನ್ನ ಫ್ರೆಂಡ್ ಒಬ್ರು ನಂಗೆ ಗಿಫ್ಟ್ ಕೊಟ್ಟಿದ್ರು, ಮೆಟಲ್ದು, ಚೆನ್ನಾಗಿದೆ ಅಲ್ಲ, ಇಷ್ಟು ಕ್ಯೂಟ್ ಆಗಿದೆ. ಆಮೇಲೆ ಇದು ಅಷ್ಟೇ, ಇದು ಎಲ್ಲೋ ನಾನು ತೊಗೊಂಡಿರೋದು ಲೀಫ್ ಇಯರಿಂಗು. ಆಮೇಲೆ ನಂಗೆ ತುಂಬ ಈ ಥರ ಹ್ಯಾಂಗಿಂಗ್ಸ್ ಇರಬೇಕು, ಈ ಥರ ಹ್ಯಾಂಗಿಂಗ್ಸ್ ಇರೋದು ನನಗೆ ತುಂಬ ಇಷ್ಟ, ಈ ಥರದ್ದೇ ನನಗೆ ಹಾಕ್ಕೊಳ್ಳೋದಕ್ಕೆ. ಆಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದಿಷ್ಟು ಕಲೆಕ್ಷನ್ಸು ಕ್ಯೂಟ್ ಕ್ಯೂಟ್ ಆಗಿದೆ ಇದು.
ಇದೆಲ್ಲ ಬಂದು ನಿಮಗೆ ಇದು ನಿಮಗೆ ಚನ್ನಪಟ್ಟಣದ ನೀವು ಬೊಂಬೆಗಳು ಅದು ಫೇಮಸ್ಸು ಕೇಳಿದ್ದೀರಲ್ವ ಊರು ಚನ್ನಪಟ್ಟಣ. ಸೊ ಆ ಚನ್ನಪಟ್ಟಣದಲ್ಲಿ ಇದನ್ನೆಲ್ಲ ಇಯರಿಂಗ್ಸ್ನ ತಯಾರು ಮಾಡ್ತಾರೆ. ಇದು ಆ್ಯಕ್ಚುಲಾಗಿ ನನ್ನ ಕಸಿನ್ನೇ ಅವಳು ಸೆಲ್ ಮಾಡ್ತಾಯಿದ್ಲು ಈ ಥರದ ಇಯರಿಂಗ್ಸ್ ಎಲ್ಲ. ಸೊ ಅವಳು ಇದು ಆ್ಯಕ್ಚುಲಾಗಿ ನನಗೆ ತಗೊಳ್ಳಿ ಅಂತ ಹೇಳಿ ಅವಳು ನನ್ಗೆ ಈ ಥರ ಹೇಳಿದ್ನಲ್ಲ, ನನಗೆ earings collections ತುಂಬ ಹುಚ್ಚು ಅಂತ. ಸೊ ಅವಳು ನನಗೆ ಈ ಥರದ್ದೆಲ್ಲ ಇಯರಿಂಗ್ಸ್ಗಳು ಈಗ ರೀಸೆಂಟಾಗಿ ನನಗೇನೆ ಗಿಫ್ಟ್ ಕೊಟ್ಲು. ಇದನ್ನೆಲ್ಲ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ, ಕಲರ್ಫುಲ್ ಆಗಿದೆ. ಆಮೇಲೆ ತುಂಬ ಲೈಟ್ ವೆಯ್ಟು, ಈವನ್ ಮಕ್ಕಳು ಕೂಡ ಹಾಕೋಬೋದು ಈ ಥರದ ಇಯರಿಂಗ್ಸ್ಗಳು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಆಗಿದೆ. ಇದು ಗ್ರೀನ್ ಕಲರ್, ಹಾಗೆ red colour. This is so cute. ಒಂಥರ ಗೋಲ್ಡ್ ಬಾಲ್ಸ್ ಜೊತೆ ಮಿಕ್ಸ್ ಮಾಡಿದ್ದಾರೆ, red with gold balls. This is also green and pink combination. And ಇದೊಂಥರ ಡಿಫ್ರೆಂಟ್ ಆಗಿದೆ. And this one also brown shade. This is orange and this is gold with blue colour. ಆಮೇಲೆ ನೀವು ನಾನು ಹಾಕೊಂಡಿರೋ ಇಯರಿಂಗ್ ಕೂಡ ನೋಡ್ಬೋದು, ಒಂಥರ ಓವಲ್ ಶೇಪಲ್ಲಿದೆ ಅಲ್ಲ. ಸೊ ಈ ಇಯರಿಂಗ್ಸು ಮತ್ತೆ ಇಲ್ಲಿ ನೋಡಿ cute cute heart earrings, heart shape earrings ಇದು. ಮತ್ತೆ ಇದು ಎಲ್ಲ ನಾನು ನನ್ನ ಕಸಿನ್ಸ್ ಹತ್ರ ಅವಳ ಹತ್ರನೇ ನಾನು ಇದನ್ನೆಲ್ಲ ಪರ್ಚೇಸ್ ಮಾಡಿದ್ದು. ಇವು ಎಲ್ಲ ಅಷ್ಟೇ ಚನ್ನಪಟ್ಟಣದಿಂದನೇ ತರಿಸಿರೋದು. ಆಮೇಲೆ ಒಂದಷ್ಟು ನನಗೇನು ಅಂದರೆ ಎಲ್ಲರ ಒಂದು ಎಕ್ಸಿಬಿಷನ್ನು ಎಲ್ಲಾದರೂ ಹೋದರೆ ಇಯರಿಂಗ್ಸ್ ಕಲೆಕ್ಟ್ ಮಾಡೋ ಒಂದು ಹುಚ್ಚು. ಆಮೇಲೆ ಆನ್ಲೈನಲ್ಲಿ ಕೂಡ ನಾನು ತುಂಬ ತರಿಸ್ಕೋತಾ ಇರ್ತೀನಿ. ನೋಡಿ ಇದನ್ನೆಲ್ಲ ಈ ಆನ್ಲೈನ್ ವೆಬ್ಸೈಟ್ಸಿಂದ ತರಿಸಿರೋದು ನಾನು. ಇದೆಲ್ಲ ಸ್ಯಾರಿ ಮೇಲೆ, ಡ್ರೆಸ್ಸಸ್ ಮೇಲೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮ್ಯಾಚಿಂಗ್ ಇದಾಗಿ ನಾವು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ನೋಡಿ, ಇದು ನಾನು ಆ್ಯಕ್ಚುಲಾಗಿ ನನ್ನ ಮಗಳ ಫಸ್ಟ್ ಬರ್ಡೇಗೆ ನಾನು ಒಂದು ಹಾಫ್ ವೈಟ್ ಕಲರ್ ಸ್ಯಾರಿಗೆ ಅಂದ್ಬಿಟ್ಟು ನಾನು ಇದನ್ನು ಪರ್ಚೇಸ್ ಮಾಡಿದ್ದಿದ್ದು ಈ ಇಯರಿಂಗ್ಸು. ಆಮೇಲೆ ಇದು ನೋಡಿ ಕ್ಯೂಟ್ ಒನ್, ಎಲ್ಲೋ ಹೀಗೆ ನಾನು ಯಾವುದಾದ್ರ ಎಕ್ಸಿಬಿಷನ್ಸು ಆ ಥರ ಹೋದಾಗ ನಾನು ಪರ್ಚೇಸ್ ಮಾಡಿರ್ತೀನಿ. ಆಮೇಲೆ ಸಿ this one, ಇದು ಒಂದು ನಾನು ಯಾವುದೋ ಹಿಂಗೆ ಶಾಪ್ಗೆ ಹೋದಾಗ ತುಂಬ ಇಷ್ಟ ಆಯಿತು ಅಂತ ತೊಗೊಂಡಿದ್ದು. ಒಂಥರ ಮಿರರ್ ಇದೆ ಇದರಲ್ಲಿ, ಸೇಮ್ ಅದೇ ಟೈಪಲ್ಲಿ ಮಿರರ್ ಇರೋವಂಥದ್ದು. ಇದು ನೋಡಿ ಒಂಥರ ಜುಮ್ಕಾ, ಜುಮ್ಕಾ ವಿತ್ ಮಿರರ್ ಹೇಗಿದೆ, ಚೆನ್ನಾಗಿದೆಯಾ? ನಂಗೆ ಈ ಥರ ಕಲೆಕ್ಷನ್ಸ್ಗಳು ತುಂಬ ಇಷ್ಟ, ಫುಲ್ ನೇತಾಡ್ತಾ ಇರಬೇಕು. ಆಮೇಲೆ ಇದು ಒಂದು ಅವಾಗ ಹೇಳೋದು ಮರ್ತ್ಬಿಟ್ಟಿದ್ದೆ, ನನ್ನ ಕಸಿನ್ ಹತ್ರ ತಗೊಂಡೆ ಅಂತ ಹೇಳಿದ್ನಲ್ಲ, ಇದು ಎಕ್ಸ್ಮಾಸ್ ಟ್ರೀ ಇದಿರೋದು, ತುಂಬ ಲೈಟ್ ವೆಯ್ಟು, ಕ್ಯೂಟ್ ಆಗಿದೆ ಒಂಥರ.
ಆಮೇಲೆ ಇದು ಈ ಪರ್ಲ್ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ವಲ್ಪ ಇದೆಲ್ಲ ಹೆವಿ ಇದೆ. ಆಮೇಲೆ ಇದು ಕವಡೆ ಇಯರಿಂಗ್ಸ್, ಇದೆಲ್ಲ ನಾನು ಆನ್ಲೈನಲ್ಲಿ ತರಿಸಿರೋದು. I think ನನಗೆ ನೆನಪಿಲ್ಲ, ಮೇ ಬಿ ಮೀಶೋಯಿಂದ ತರಿಸಿದ್ನ ಅಥವಾ ಇನ್ಯಾವ್ದಾರ ವೆಬ್ಸೈಟ್ ಅಂತ. ಆಮೇಲೆ ಇದು ತುಂಬ ವರ್ಷಗಳೇ ಆಗಿದೆ ಈ ಇಯರಿಂಗು, ವೆರಿ ಓಲ್ಡ್ ಇಯರಿಂಗು. ಈ ಕಲರ್ ಡ್ರೆಸ್ ಇತ್ತು ನಾನು ಆಮೇಲೆ ಯಾರಿಗೋ ಕೊಟ್ಬಿಟ್ಟೆ, ಅದಕ್ಕೆ ಮ್ಯಾಚಿಂಗ್ ಆಗಿ ನಾನು ತೊಗೊಂಡಿದ್ದು. ಆ್ಯಂಡ್ this one, ನನ್ನ ಹತ್ರ ಒಂದು ರೆಡ್ ಲಾಂಗ್ ಗೌನ್ ಇದೆ, ಅದಕ್ಕೆ ಮ್ಯಾಚಿಂಗ್ ಆಗಿರುತ್ತೆ ಅಂತ ಹೇಳಿ ನಾನು ಇದು ಆನ್ಲೈನಲ್ಲಿ ತರಿಸಿದ್ದು. ಇವು ಎಲ್ಲ ಕೂಡ ಅಷ್ಟೇ ಆನ್ಲೈನಲ್ಲೇ ತರಿಸಿರೋದು. ಮಲ್ಟಿ ಕಲರ್ಡ್ ಜುಮ್ಕಾಸ್ ಇದು ಬರುತ್ತೆ. ಆಮೇಲೆ this one so nice, so beautiful pearl earring. Wear ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಾಗಿ ಇದು ಲೈಕ್ ವೆಸ್ಟರ್ನ್ ಡ್ರೆಸ್ಸಸ್ ಹಾಕಿದಾಗಲೂ ಈ ಥರದನ್ನು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ this one ನೋಡಿ ಏನು ಚೆನ್ನಾಗಿದೆ ಅಲ್ಲ. ನಂಗೆ ಈ ಥರ ಹೀಗೆ ದೊಡ್ಡ ದೊಡ್ಡದಾಗಿ ಇರಬೇಕು ಇಯರಿಂಗ್ಸ್ ಅಂತಂದರೆ. ಆ್ಯಂಡ್ this one, ಇದು ಅಷ್ಟೇ ಆನ್ಲೈನಲ್ಲೇ ತರಿಸಿರೋದು. ಈ ಥರ ಇದರಲ್ಲಿ ಸಿಲ್ಕ್ ಥ್ರೆಡ್ಸು ಬಂದಿದೆ, ಆಮೇಲೆ ಬೀಡ್ಸ್ ಇದು ಮಾಡಿದ್ದಾರೆ. ಆ್ಯಂಡ್ ಇದು ಜುಮ್ಕಾ ನೋಡಿ, ಸೋ ಬ್ಯೂಟಿಫುಲ್. ಇದು ನನ್ನ ಹಿಂದೆ ರೇಟ್ ಇದೆ ಆ್ಯಕ್ಚುಲಾಗಿ 250 ರುಪೀಸ್ ನಾನು ಪೇ ಮಾಡಿದ್ದೆ ಇದಕ್ಕೆ, ಜುಮ್ಕಾಗೆ. ತುಂಬ ಚೆನ್ನಾಗಿದೆ ನೋಡಿ. ಇನ್ನು ವೆಯ್ಟ್ ಇದೆ ಆದರೆ, ಬಟ್ ಸಿಲ್ಕ್ ಸ್ಯಾರೀಸ್ ಮೇಲೆಲ್ಲ ವೇರ್ ಮಾಡಿದ್ರಂತೂ ಆಸಮ್ ಲುಕ್ ಕೊಡುತ್ತೆ. ಸೊ ಇದು ಒಂದು ನೋಡಿ, with jhumkas type multi colours ಇದೊಂದು. ಆಮೇಲೆ ಇವೆಲ್ಲ ನಿಮ್ಮ ಲೈಕ್ ವೆಸ್ಟರ್ನ್ ವೇರು ಪ್ಯಾಂಟು ಅಥವಾ ಸ್ಕರ್ಟ್ಸು ಇದೆಲ್ಲ ಹಾಕೊಂಡಾಗ ಈ ಟೈಪು ರೆಗ್ಯುಲರ್ ವೇರ್ಗೆ ಇದೆಲ್ಲ ಚೆನ್ನಾಗಿರುತ್ತೆ. ಇದೊಂಥರ ಗೊಂಚಲು ಗೊಂಚಲು ಥರ ಬಂದಿದೆ. ಇದು ಇಯರಿಂಗು ಅಷ್ಟೇ ತುಂಬ ಜನ ಇಷ್ಟಪಡ್ತಾರೆ ಆ್ಯಕ್ಚುಲಿ ಆಗಿ. ಆಮೇಲೆ ಇದು ನೋಡಿ ಬ್ಯೂಟಿಫುಲ್ ಮುತ್ತೊಂದು. ಇದೆಲ್ಲ ಹೀಗೆ ಎಲ್ಲೆಲ್ಲೋ ನನಗೆ ಏನಾರು ಎಕ್ಸಿಬಿಷನ್ಸು ಯೂಶಲಿ ಮಾಲ್ಸ್ಗಳಲ್ಲಿ, ಈಗ ಮೊನ್ನೆನೂ ನೋಡಿ ರೀಸೆಂಟಾಗಿ ನನ್ನ ಫ್ರೆಂಡ್ಸ್ ಜೊತೆಗೆ ಮಾಲ್ಗೆ ಹೋಗಿದ್ದೆ. ಸೊ ಆ ಮಾಲಲ್ಲಿ ತುಂಬ ಇಷ್ಟ ಆಯಿತು ನನಗೆ, ಕ್ಯೂಟ್ ಆಗಿದೆ, ಮಲ್ಟಿ ಕಲರ್ಡ್, ಎಲ್ಲ ಕಲರ್ಸ್ಗೂ ಸೂಟ್ ಆಗುತ್ತೆ. ಇದನ್ನು ನಾನು ತಗೊಂಡೆ ಮಾಲಲ್ಲಿ. ಸೊ ಈ ಥರ ಹೀಗೆ ಹಲವಾರು ಇಯರಿಂಗ್ಸ್ಗಳು ನೋಡಿ. ಇದು ವೆಸ್ಟರ್ನ್ ವೇರಿಗೆ ಚೆನ್ನಾಗಿರುತ್ತೆ. ಆಮೇಲೆ this one, ಇದೆಲ್ಲ ತುಂಬ ಲೈಟ್ ವೆಯ್ಟ್ ಇದೆ ಇದು. ಆಮೇಲೆ this one ನೋಡಿ, ಇದು ಜುಮ್ಕಾ. ಆಮೇಲೆ ಈ ಜುಮ್ಕಾ ನೋಡಿ, this also so cute ಅಲ್ಲ, ಮೆಟಲ್ಲು ಕೆಳಗಡೆ ಪರ್ಲ್ಸ್ ಬಂದಿದೆ, ಕ್ಯೂಟ್ ಇದು. ಆಮೇಲೆ ಇದು ಆ್ಯಕ್ಚುಲಿ ಆಗಿ ನನ್ನ ಮಗಳು, ನಾನು ಹಿಂಗೆ ನನಗೆ ಇಯರಿಂಗ್ಸ್ ಹುಚ್ಚಲ್ವಾ, ನನ್ನ ಮಗಳು ನ್ಯೂ ಇಯರಲ್ಲಿ ಅವಳು ಪಾಪ ಹುಡುಕಿ ನನಗೆ ತಂದ್ಕೊಟ್ಟಿರೋದು ಇಯರಿಂಗ್ಸ್ ಇದು. ಕ್ಯೂಟ್ ಆಗಿದೆ ಅಲ್ಲ. ಇದು ನೋಡಿ ಒಂಥರ ಸಾಫ್ಟ್ ಇದರಲ್ಲಿ ಮಾಡಿರೋದು, ಒಂಥರ ವೆಲ್ವೆಟ್ ಸ್ಟ್ರಕ್ಚರ್ ಇದ್ದಂಗಿದೆ, ಅದರಲ್ಲಿ ಮಾಡಿರೋವಂಥದ್ದು. ಆ್ಯಂಡ್ this one ನೋಡಿ, ಇದೆಲ್ಲ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ.
ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಸ್ಟಡ್ಸ್ಗಳು ನೋಡಿ, ಇಲ್ಲಿ ಕೆಲವೊಂದು ನನ್ನ ಮಗಳದು ಇದೆ ಸ್ಟಡ್ಸ್ಗಳು, ಪುಟ್ಟ ಪುಟ್ಟ ಸ್ಟಡ್ಸು. ಆಮೇಲೆ ಇದು ಆ್ಯಕ್ಚುಲಾಗಿ ಹಿಂಗೆ ಅಪಾರ್ಟ್ಮೆಂಟ್ಸ್ಗಳು ಅದರಲ್ಲೆಲ್ಲ ತುಂಬ ಸೇಲ್ ಹಾಕ್ತಾ ಇರ್ತಾರಲ್ಲ, ಅದರಲ್ಲೆಲ್ಲ ನೋಡಿ ನಾನು ತೊಗೊಂಡಿರೋ ಜಸ್ಟ್ ಇದೆಲ್ಲ 50 ರುಪೀಸ್ ಅಷ್ಟೇ ಗೊತ್ತಾ. ಇದು ನೋಡಿ ಡ್ರೆಸ್ಸಸ್ಗಳಿಗೆ ಮ್ಯಾಚಿಂಗ್ ಇರುತ್ತೆ ಅಂತ ಹೇಳಿ ನಾನು ತಗೊಂಡಿರೋದು, ತುಂಬ ಲೈಟ್ ವೆಯ್ಟು. ಆಮೇಲೆ this one beautiful, ಇದು ನಾನು ಯಾವುದೋ ಗ್ರೀನ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ತೊಗೊಂಡಿದ್ದು. ಈಗ ರೀಸೆಂಟಾಗಿ ಮೊನ್ನೆ ನಾನು ಯಾವುದೋ ಒಂದು ಸ್ಯಾರಿ ಕೂಡ ಇದನ್ನು ವೇರ್ ಮಾಡಿದ್ದೀನಿ, ಇದು ಹಾಕ್ಕೊಂಡಿದ್ದೀನಿ, ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಸೊ ಈ ಥರ. ಆಮೇಲೆ ಇವೆರಡು ಇಂಪಾರ್ಟೆಂಟ್ ನಾ ಹೇಳಬೇಕು. ನನ್ನ ಸ್ಟೂಡೆಂಟ್ಸ್ಗಳು, ನಾನು ಡೈಲಿ ನಾನು ಇಯರಿಂಗು ಅದು ಇದು ಹಾಕೋದು ನೋಡಿ, ನನ್ನ ಸ್ಟೂಡೆಂಟ್ಸ್ಗಳು ಮಾಡಿಕೊಟ್ಟಿರೋದು ನೋಡಿ, ಇದು ಹ್ಯಾಂಡ್ ಮೇಡ್ ಇಯರಿಂಗ್ಸು ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ. ನನ್ನ ಯಾವತ್ತೋ ಒಂದು ದಿವಸ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನನ್ನ ಸ್ಟೂಡೆಂಟ್ಸ್ಗಳು ಇದು ನನಗೆ ಗಿಫ್ಟಾಗಿ ಕೊಟ್ಟಿರೋದು, cute earrings. And this one ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. That pink and green ಸ್ಟೋನ್ಸಲ್ಲಿ ಮಾಡಿರೋಂಥದ್ದು, ಕೆಳಗಡೆ ಪರ್ಲ್ಸ್ ಬಂದಿದೆ. ಎಷ್ಟು ಒಂಥರ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ಯಾವ್ದು ಮಿಸ್ ಮಾಡಿದ್ದೀನಿ? And these two are very recent ones. ಆ್ಯಕ್ಚುಲಾಗಿ ಒಂದು ಕ್ಲಿಂಗಾನ್ ಅಂದ್ಬಿಟ್ಟು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೀವು ಹುಡುಕ್ಬೋದು. ಅವ್ರು ಆ್ಯಕ್ಚುಲಾಗಿ ಒಂದು ಅಪಾರ್ಟ್ಮೆಂಟ್ಗೆ ಅವರು ಬಂದಿದ್ರು, ಎಕ್ಸಿಬಿಷನ್ ಇಟ್ಟಿದ್ರು. ಅಲ್ಲಿ ನಂಗೆ ತುಂಬಾ ಇಷ್ಟ ಆಯಿತು ದಸರಾ ಟೈಮ್ನಲ್ಲಿ ಎಕ್ಸಿಬಿಷನ್ ಇಟ್ಟಾಗ. ಸೊ ಇವೆರಡನ್ನೂ ನಾನು ಪರ್ಚೇಸ್ ಮಾಡಿದೆ. ಇವೆರಡೂ ನಂಗೆ ತುಂಬ ಫೇವ್ರೆಟ್ ಇಯರಿಂಗ್ಸು. ಸೊ ಈ ಥರ ನೋಡಿದ್ರಲ್ವಾ ವೀಕ್ಷಕರೇ, ಸಾಕಷ್ಟು ಇಯರಿಂಗ್ ಕಲೆಕ್ಷನ್ಸ್ಗಳು ತೋರಿಸ್ತಾ ಇದ್ರೆ ಮುಗಿಯೋದೇ ಇಲ್ಲ. ಇದು ಅಷ್ಟೇ, ನಾನು ಯಾವಾಗಲೂ ಆನ್ಲೈನಲ್ಲಿ ತರಿಸಿದ್ದು. ಪಿಕಾಕ್ ಕಲರ್ ಗ್ರೀನ್ ಬಂದಿದೆ, ಗ್ರೀನ್ ಸ್ಟೋನ್ಸು. ಆಮೇಲೆ ಇನ್ಯಾವುದಾದ್ರೂ ಮಿಸ್ ಮಾಡಿದ್ದೀನ? ಇದು this one, ಇದು ಅಷ್ಟೇ ತುಂಬ ಹಳೇದು. ಇದಕ್ಕೆ ಆ್ಯಕ್ಚುಲಾಗಿ ಒಂದು ಸರ ಇದೆ, ಅದು ಕಟ್ಟಾಗ್ಬಿಟ್ಟಿದೆ, ಪರ್ಲು. ಇದು ನಾನು ಹೈದ್ರಾಬಾದ್ಗೆ ಹೋದಾಗ ಆ್ಯಕ್ಚುಲಾಗಿ ಸೆಟ್ ತೊಗೊಂಡಿದ್ದು, ಸರ ವಿತ್ ಇಯರಿಂಗ್ಸ್ ಇದು. ಸೊ ಈ ಥರ ಎಲ್ಲ ತುಂಬ ಕ್ಯೂಟ್ ಕ್ಯೂಟ್ ಇಯರಿಂಗ್ಸ್ಗಳು ಸುಮಾರಿದೆ. ಸೊ ಇದೆಲ್ಲ ನಾನು ರೆಗ್ಯುಲರ್ ಇದರಲ್ಲಿ ನಾನು ವೇರ್ ಮಾಡ್ತಾ ಇರ್ತೀನಿ. ನಾನು ಆ್ಯಕ್ಚುಲಾಗಿ ಗೋಲ್ಡ್ ಹಾಕ್ಕೊಳಕ್ಕೆ ಅಷ್ಟು ಇಷ್ಟ ಆಗಲ್ಲ. ಇದು ನನಗೆ ಲೈಕ್ ಇನ್ನೂ ಇದೆ ಒಂದಷ್ಟು, ಕೆಲವೊಂದು ನಂಗೆ ಸಿಗ್ತಾ ಇಲ್ಲ ವಿಡಿಯೋದಲ್ಲಿ ತೋರ್ಸೋದಕ್ಕೆ. ಇನ್ನೂ ಒಂದಷ್ಟು ಇಯರಿಂಗ್ಸ್ ಇದೆ, ಅದು ಎಲ್ಲೆಲ್ಲಿ ಇದೆಯೋ ಗೊತ್ತಿಲ್ಲ. ಅದು ಎಲ್ಲ ಒಂದು ಕಡೆ ಸೆಗ್ರಿಗೇಟ್ ಮಾಡಿಬಿಟ್ಟು ನಾನು ಅದನ್ನು ನಿಮಗೆ ಇನ್ಯಾವಾಗ್ಲಾರ ಸಾಧ್ಯ ಆದರೆ ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಂದು ಈ ಒಂದು ವ್ಲಾಗ್, ನನ್ನ earings collection ನಿಮ್ಗೆ ಇಷ್ಟ ಆಗಿದ್ರೆ, ಸೊ ಇದರಲ್ಲಿ ನಿಮಗೆ ಯಾವ ಇಯರಿಂಗ್ ಇಷ್ಟ ಆಯಿತು ಅಂತ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನು ಮಾತ್ರ ಮರಿಬೇಡಿ. ಸೊ ಹೀಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೀಗೆ ಹೊಸ ಹೊಸ ವಿಡಿಯೋಸ್ಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನನ್ನ ಹತ್ರ ಇರುವಂಥ ಕಲೆಕ್ಷನ್ಸ್ಗಳು ಇನ್ನೂ ಯೂಸ್ಫುಲ್ ಇನ್ಫಾರ್ಮೇಷನ್ಸು ಎಲ್ಲನೂ ಪ್ರತಿಯೊಂದನ್ನು. ಹಾಗೆ ನೀವು ನಿಮ್ಗೆ ಗೊತ್ತೇ ಇದೆ ನಾನು ಹಾಡು ಹೇಳ್ತೀನಿ ಅಂತ. ಸೊ ನನ್ನ ಹಾಡುಗಳ ವಿಡಿಯೋಸ್ ಕೂಡ ನಾನು ಹಾಕ್ತಾ ಇರ್ತೀನಿ, ಕೇಳಿಸ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸ್ನೇಹ ದೀಪಕ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.